ಹಾಯ್ ಹೆಲೋ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಏನಪ್ಪ ಮಾಡ್ತಾ ಇದ್ದೀನಿ ಅಡುಗೆ ಮನೆಯಲ್ಲಿ ಅಂತ ಅಂದ್ಕೊಂಡ್ರೆ, ಸೊ ಇವತ್ತು ಒಂದು ಒಳ್ಳೆ ಸಾಂಬಾರು ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಕೇಳ್ತಾ ಇದ್ರು, ಹಾಗೆ ನಮ್ಮ ಅತ್ತಿಗೆ ಫ್ರೆಂಡು ಕೂಡ ತುಂಬ ದಿನಗಳಿಂದ ಹೇಳಿದರು, ಸೊ ಸಾಂಬಾರ್ ರೆಸಿಪಿ ಹಾಕ್ತಾರೆ ಅಂತ ವೇಟ್ ಮಾಡ್ತಾ ಇದ್ರು ಅಂತೆ, ನೀವು ಹಾಕಿಲ್ಲ ಅಂತ ಹೇಳಿ. ಸೊ ನಾನು ಅವತ್ತು ಫಂಕ್ಷನಲ್ಲಿ ಒಂದು ಸಾಂಬಾರು ಮಾಡಿದ್ದೆ, ಅವ್ರಿಗೆ ತುಂಬಾ ಇಷ್ಟ ಆಗಿತ್ತು. ಇವಾಗ ನಾನು ನನ್ನ ಮನೆಯಲ್ಲಿ ಹೇಗೆ ಸಾಂಬಾರು ಮಾಡ್ತೀನಿ ಅಂತ ಹೇಳಿ ನಾನು ವಿಡಿಯೋ ಹಾಕ್ತಾ ಇದ್ದೀನಿ. ಸೊ ಎಲ್ರಿಗೂ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ವೀಡಿಯೋಸ್ಗಳನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಾಂಬಾರು ಮಾಡಲಿಕ್ಕೆ ನಾನಿವತ್ತು ನೋಡಿಲಿ ತೊಂಡೆಕಾಯಿ ತೊಗೊಂಡಿದ್ದೀನಿ. ತೊಂಡೆಕಾಯಿ ಆ್ಯಕ್ಚುಲಿ ತುಂಬಾ ಟೇಸ್ಟ್ ಇರುತ್ತೆ. ಬೀನ್ಸು, ಕ್ಯಾರೆಟು. ಸೊ ಇದಕ್ಕೇನೋ ನೀವು ನಾನು ತೊಂಡೆಕಾಯಿ, ಬೀನ್ಸು, ಕ್ಯಾರೆಟ್ ತೊಗೊಂಡಿದ್ದೀನಿ. ನೀವೇನೋ ಇದಕ್ಕೆ ಜಾಸ್ತಿ ಕೂಡ ತರಕಾರಿ ಹಾಕ್ಬೋದು. ನವಿಲುಗಡ್ಡೆ, ಬಣ್ಣದ ಸೌತೆಕಾಯಿ, ನವಿಲುಗಡ್ಡೆ, ನುಗ್ಗೆಕಾಯಿ, ಸೊ ಇನ್ನೂ ನೀವು ಸೊಪ್ಪು ಎಲ್ಲ ಹಾಕ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ಒಂದು ಪಾಲಕ ಸೊಪ್ಪು ಕೂಡ ಹಾಕ್ಬೋದು. ಬಟ್ ನಾನು ಇವಾಗ ಒಂದು 5 ಇಲ್ಲ 6 ಜನಕ್ಕಷ್ಟೇ ಮಾಡ್ತಾ ಇರೋದು. ಸೊ ಹಾಗಾಗಿ ನಾನು ತೊಂಡೆಕಾಯಿ ತೊಗೊಂಡಿದ್ದೀನಿ, 1/4 kg ತೊಂಡೆಕಾಯಿ, ಬೀನ್ಸ್ ಒಂದು 1/4 kg ಅರ್ಧ ತೊಗೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾರೆಟ್ ಸ್ವಲ್ಪ ಸಿಹಿ ಜಾಸ್ತಿ ಕೊಡುತ್ತೆ, ಸೊ ಹಾಗಾಗಿ ಯಾವಾಗಲೂ ಸ್ವಲ್ಪ ಕ್ಯಾರೆಟ್ ಕಡಿಮೆನೇ ಹಾಕ್ತೀನಿ. ಇವಾಗ ಇದನ್ನು ಹೆಚ್ಕೊಳ್ಳೋಣ ಬನ್ನಿ. ನೋಡಿ, ಈ ತೊಂಡೆಕಾಯಿ ಸೈಡೆಲ್ಲ ತೆಕ್ಕೊಳ್ಳೋಣ. ಇದು ಒಂದರಲ್ಲಿ ಎರಡು ಮಾಡೋಣ. ನೋಡಿ, ತುಂಬ ಸಣ್ಣದು ಬೇಡ, ತುಂಬ ಬೇಗ ಬೇಯುತ್ತೆ ಇದು. ಹಾಗಾಗಿ ಈ ಥರ ಕಟ್ ಮಾಡ್ಕೊಳ್ತೀನಿ. ಸಖತ್ತಾಗುತ್ತೆ. ಆ್ಯಕ್ಚುಲಿ ನಾನು ಜಾಸ್ತಿ ಹಾಕ್ತಿರ್ಲಿಲ್ಲ, ಬಟ್ ಅವತ್ತಿನ ದಿನ ನಾನು ಸಾಂಬಾರಿಗೆ ಹಾಕಿದ್ದೆ, ಸಿಕ್ಕಾಪಟ್ಟೆ ಟೇಸ್ಟ್ ಆಗಿತ್ತು. ಇನ್ನೊಂದು ಏನಪ್ಪ ಅಂತಂದರೆ, ಸಾಂಬಾರಿಗೆ ನೀವು ಎಷ್ಟು ತರಕಾರಿಗಳನ್ನು ಹಾಕ್ತಿರೋ ಅಷ್ಟೇ ಟೇಸ್ಟ್ ಆಗುತ್ತೆ. ಸೊ ಕೆಲವೊಂದು ಟೈಮ್ ಎಲ್ಲ ತರಕಾರಿ ತಂದಾಗ ಎಲ್ಲನೂ ಮಾಡಿ ಒಂದು ಸ್ವಲ್ಪ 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 ಉಳಿದಿರುತ್ತೆ. ಎಲ್ಲನೂ ಹಾಕಿ ಮಾಡಿದರೆ ಇನ್ನೂ ಟೇಸ್ಟ್ ಕೊಡುತ್ತೆ ಸಾಂಬಾರು. ನೋಡಿ, ಈ ಥರ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಇದ್ರದ್ದು ಪಲ್ಯ ಕೂಡ ಮಾಡಿದ್ರೆ ಸಖತ್ತಾಗಿರುತ್ತೆ ತೊಂಡೆಕಾಯಿ ಪಲ್ಯ. ಇವಾಗ ಬೀನ್ಸ್ನ ಕೂಡ ಕಟ್ ಮಾಡ್ಕೊತೀನಿ. ಸ್ವಲ್ಪ ದಪ್ಪ ದಪ್ಪ ಬೀನ್ಸೇ ಕಟ್ ಮಾಡ್ಕೊಳ್ಳೋಣ.
ನೋಡಿ, ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಇವಾಗ ನನಗೆ ಒಂದು 5-6 ಜನಕ್ಕೆ ಎಷ್ಟು ಬೇಳೆನೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಮಾಡ್ತೀನಿ ನಾನು ಸಾಂಬಾರು. ನೋಡಿ, ಇದರಿಂದ ಒಂದು 2 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಇದು ಬೇಳೆನೂ ಕೂಡ ಚೆನ್ನಾಗಿ ತೊಳ್ಕೊಳ್ಳೋಣ. ಬೇಳೆ ಚೆನ್ನಾಗಿ ತೊಳಿಬೇಕು ಫ್ರೆಂಡ್ಸ್. ಒಂದು 3 ಸತಿ ತೊಳ್ಕೊಡ್ತೀನಿ ನಾನು. ನೋಡಿ, ಬೇಳೆನ ನಾನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಒಂದು 4 ಟೊಮೊಟೊ, ಒಂದು ಈರುಳ್ಳಿ ಹಾಕ್ಕೊಳ್ತೀನಿ. ಈಗ ಈ ಬೇಳೆಯಲ್ಲಿ ಟೊಮೊಟೊ ಹಾಕೊಳ್ಳೋಣ. ಟೊಮೊಟೊ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ಮನೆಯವ್ರಿಗೆ ಚೆನ್ನಾಗಿ ಬೇಳೆ ತೊಳಿಬೇಕು. ಒಂದೆರಡು ಸತಿ ತೊಳೆದ್ರು ಸುಮ್ಮನಿರಲ್ಲ ಅವರು, ಒಂದು 3-4 ಸತಿ ತೊಳಿ ಅಂತಾರೆ. ಕೆಲವೊಂದು ಟೈಮು ಈ ತೊಗರಿಬೇಳೆ ತೊಳೆಯುವಾಗ ಒಂಥರ ಅರಿಶಿನ ಮಿಕ್ಸ್ ಮಾಡಿರ್ತಾರೆ ಏನೋ ಅನ್ಸುತ್ತೆ, ಕಲರು ಆ ಥರ ಬರುತ್ತೆ. ಸೊ ಹಾಗಾಗಿ ಬೈತಾರೆ ಅವರು, ಚೆನ್ನಾಗಿ ತೊಳಿಬೇಕು ಅಂತೇಳಿ. ಇವಾಗ ಇದಕ್ಕೆ ಈರುಳ್ಳಿ ಟೊಮೊಟೊನ ಹಾಕೊಂಡು ನೀರು ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಾದರೆ ಬೇಗ ಬೆಂದ್ಬಿಡುತ್ತೆ ಫ್ರೆಂಡ್ಸ್. ಒಂದು ಸ್ವಲ್ಪ ಅರಿಶಿನ ಹಾಕೋತೀನಿ. ನೋಡಿ, ಇದಕ್ಕೆ ಬೇಳೆ, ಈರುಳ್ಳಿ, ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನು ಗ್ಯಾಸ್ ಮೇಲೆ ಇಡೋಣ. ಇದೊಂದು ಚೆನ್ನಾಗಿ ಬೇಳೆ ಬೇಯಬೇಕು, ಚೆನ್ನಾಗಿ ಬೇಳೆ ಬೇಯಬೇಕು. ಒಂದು 4 ವಿಷಲ್ ಕೊಡ್ತೀನಿ ನಾನು. ಈ ತರಕಾರಿನ ನಾನು ಬೇಯಲಿಕ್ಕೆ ಇಡ್ತೀನಿ ಇವಾಗ. ಇದಕ್ಕೂ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಅರಿಶಿನ ಹಾಕ್ಕೊಳ್ಳೋಣ. ಹಾಗೆ ಒಂಚೂರು ಉಪ್ಪು ಹಾಕ್ಕೊಳ್ಳೋಣ, ಇಲ್ಲ ಸಪ್ಪೆ ಸಪ್ಪೆ ಆಗ್ಬಿಡುತ್ತೆ. ಒಂದು ಸ್ವಲ್ಪ ಹಾಕ್ಕೊಳ್ತೀನಿ, ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ.
ಅದು ಕೂಡ ಬೇಯಲಿಕ್ಕೆ ಇಡೋಣ. ನೋಡಿ ಫ್ರೆಂಡ್ಸ್, ಬೇಳೆ ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ತರಕಾರಿ ಬೇಯ್ತಾ ಇದೆ. ಇವಾಗ ಈ ಬೇಳೆನ ಈ ತರಕಾರಿಗೆ ಹಾಕ್ಕೊಳ್ಳೋಣ. ತರಕಾರಿನೂ ಕೂಡ ಆವಾಗಲೇ ಬೆಂದಿದೆ, ಇನ್ನು ಸ್ವಲ್ಪ ಬೇಯಬೇಕು. ನೋಡಿ, ನೀರು ಹಾಕ್ಕೊಳ್ತೀನಿ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ಸ್ವಲ್ಪ ತರಕಾರಿ ಬೇಯಬೇಕು, ಇದರಲ್ಲಿ ಬೇಯ್ಕೊಳ್ಳಿ. ನೋಡಿ, ಇಲ್ಲಿ ಖಾರದ ಪುಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆ ಹಿಂಡ್ತಾ ಇದ್ದೀನಿ. ಒಂದು ಸ್ವಲ್ಪ ಕೊಬ್ಬರಿನ ರುಬ್ಬಿ ಹಾಕ್ಕೊಳ್ಳೋಣ. ಇಷ್ಟೇ ಸಾಕು, ಜಾಸ್ತಿ ಬೇಡ. ನೋಡಿ ಫ್ರೆಂಡ್ಸ್, ಎಲ್ಲ ತರಕಾರಿನೂ ಚೆನ್ನಾಗಿ ಬೆಂದಿದೆ. ಇವಾಗ ಆವಾಗಲೇ ನಾನು ತರಕಾರಿಗಷ್ಟೇ ಉಪ್ಪು ಹಾಕ್ಕೊಂಡಿದ್ದೆ. ಇವಾಗ ನಾನು ಒಂಚೂರು ಹಾಕ್ಕೊಳ್ತೀನಿ, ಜಾಸ್ತಿ ಬೇಡ. ಹಾಗೆ ಇಲ್ಲಿ ನಾನು ರೆಡ್ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ, ಒಂದೆರಡು ಸ್ಪೂನು ಅಷ್ಟೇ. ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರದ ಪುಡಿ ಜಾಸ್ತಿನೂ ಹಾಕಬಾರ್ದು, ಚೆನ್ನಾಗಿರಲ್ಲ. ಹಾಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಣ್ಣು ಹಾಕಿದ್ದೀನಿ, ಅಂದರೂ ಹುಣಸೆಹಣ್ಣು ಹಾಕಬೇಕು, ಚೆನ್ನಾಗಿರುತ್ತೆ. ಇವಾಗ ಒಂದು ಮಿಕ್ಸಿ ಜಾರ್ಗೆ ನಾನು ಒಂದು ಸ್ವಲ್ಪ ಕೊಬ್ಬರಿನ ತರಿ ತರಿಯಾಗಿ ರುಬ್ಕೋತೀನಿ. ಜಾಸ್ತಿ ಹಾಕಿಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದು ಸಹ ಕುದೀತಾ ಇದೆ. ಇದನ್ನು ಹಾಕೊಳ್ಳೋಣ. ನೋಡಿ, ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಸೊ ನಾನು ಸಾಂಬಾರು ಪುಡಿ ಬೇಗ ಹಾಕೋದಿಲ್ಲ, ಯಾಕಂದರೆ ಅದೆಲ್ಲ ಕುದಿ ಕುದಿ ವಾಸನೆ ಎಲ್ಲ ಹೋಗ್ಬಿಡುತ್ತೆ. ಏನಪ್ಪ ಅಂತಂದರೆ ನಾನು ಲಾಸ್ಟಿಗೆ ಹಾಕ್ತೀನಿ ಸಾಂಬಾರು ಪುಡಿ.
ಹಾಗೆ ಇನ್ನೊಂದೇನಪ್ಪ ಅಂದರೆ ಒಂಚೂರು ಬೆಲ್ಲ ಹಾಕ್ತೀನಿ. ಸೊ ತುಂಬ ಟೇಸ್ಟ್ ಆಗುತ್ತೆ. ಕೆಲವರು ಹಾಕಲ್ಲ, ಬಟ್ ಹಾಕಿದರೆ ನಿಜವಾಗ್ಲೂ ಚೆನ್ನಾಗಾಗುತ್ತೆ. ಒಂದಿಷ್ಟು ಬೆಲ್ಲ ಹಾಕ್ತೀನಿ, ಸಾಕು ಬೆಲ್ಲ. ಇವಾಗ ಸೊ ಮನೆಯಲ್ಲೇ ನಾನು ಮಾಡಿರೋ ಸಾಂಬಾರು ಪುಡಿ ನೋಡಿ, ಮನೆಯಲ್ಲಿ ನಾನು ರೆಡಿ ಮಾಡಿರುವ ಇದು ಸಾಂಬಾರು ಪುಡಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಸಾರು ಕುದೀತಾ ಇದೆ. ಎಂಡಿಂಗ್ ಮೂಮೆಂಟಲ್ಲಿ ನಾನು ಹಾಕಿದೆ. ಸಾಂಬಾರು ಪುಡಿ ಇಲ್ಲದೆ ಸಾರು ಆಗೋದಿಲ್ಲ. ಸೊ ಹಾಗಾಗಿ ಫೈನಲಿ ನಾನು ಸಾಂಬಾರು ಪುಡಿ ಹಾಕ್ತಾ ಇದ್ದೀನಿ. ಸೊ ಇದು ನಾನು ಮನೇಲಿ ಮಾಡಿರೋದು, ಸಖತ್ತಾಗಿರುತ್ತೆ ಸಾಂಬಾರು. ಸೊ ನೀವು ಸಾಂಬಾರು ಪುಡಿ ಮನೇಲಿ ನೀವು ಮಾಡಿರೋ ಸಾಂಬಾರು ಪುಡಿನೂ ಕೂಡ ಹಾಕ್ಬೋದು. ಸೊ ಸಾಂಬಾರು ಪುಡಿ ಇಲ್ಲ ಅಂತಂದರೆ MTR ಪುಡಿ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಸೊ ನಾನು ಇವಾಗ ಸಾಂಬಾರು ಪುಡಿ ಹಾಕ್ತಾ ಇದ್ದೀನಿ. ಎಷ್ಟು ಘಮ ಘಮ ಅಂತಿದೆ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಮೇನಾಗಿ ಸಾಂಬಾರು ಪುಡಿ ಹಾಕಿದ್ರೇ, ನಾನು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿ ಹಾಕಿದ್ರೇ ಬೇಳೆ ಸಾಂಬಾರಿಗೆ ಒಂದು ರುಚಿ ಕೊಡೋದು. ನೋಡಿ, ಉಪ್ಪು ಹಾಕಿದ್ದಾಯಿತು. ಇವಾಗ ಒಂದು ಸ್ವಲ್ಪ ಒಂದು 5 ನಿಮಿಷ ಆದರೆ ಒಗ್ಗರಣೆ ಹಾಕೊಂಡ್ಬಿಡೋಣ. ಸಾರು ಕುದೀತಾ ಇದೆ, ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಆದರೆ ಸಾಕು. ಯಪ್ಪ, ಸ್ವಲ್ಪ ಎಣ್ಣೆ ಬಿಸಿ ಆಗಲಿ. ಬಿಸಿಯಾಗಿದೆ. ಇವಾಗ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಜಜ್ಜಿರುವ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು ಬೆಳ್ಳುಳ್ಳಿ. ನೋಡಿ, ಈ ಥರ ಕಲರ್ ಚೇಂಜ್ ಆಗಬೇಕು. ಸೊ ನಾವು ವೈಟ್ ವೈಟ್ ಇದ್ದಂಗೆ ಹಾಕಿದರೆ ಅದು ಟೇಸ್ಟ್ ಕೊಡಲ್ಲ. ಗೋಲ್ಡನ್ ಫ್ರೈ ಆಗ್ತಾ ಇದೆ. ಇವಾಗ ಕರಿಬೇವು ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈ ಒಗ್ಗರಣೆನ ಸಾಂಬಾರಿಗೆ ಹಾಕೊಳ್ಳೋಣ. ಇದು ಒಗ್ಗರಣೆ ಹಾಕಿದ ತಕ್ಷಣವೇ ಮುಚ್ಕೊಬಿಡ್ಬೇಕು, ಇಲ್ಲ ಘಮ ಎಲ್ಲ ಹೋಗ್ಬಿಡುತ್ತೆ ಅಂತಾರೆ. ನೋಡಿ, ಒಗ್ಗರಣೆ ಹಾಕಿ ಮುಚ್ಚಿದ್ದೀನಿ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನಾವು ಓಪನ್ ಮಾಡ್ಕೊಳ್ಳೋಣ.
ಸಾಂಬಾರು ರೆಡಿಯಾಗಿದೆ. ಅಮ್ಮಂಗೂ ಕೂಡ ಕಳಿಸ್ತೀನಿ ಅಂತ ಹೇಳಿದ್ದೆ, ಹಾಗಾಗಿ ಅಮ್ಮನಿಗೆ ಒಂದು ಸ್ವಲ್ಪ ಬಾಕ್ಸಲ್ಲಿ ಹಾಕಿ ಕಳಿಸ್ತಾ ಇದ್ದೀನಿ. ಸೊ ನಾನಿನ್ನು ಅನ್ನ ಮಾಡಿಕೊಂಡು ಬಿಸಿ ಬಿಸಿ ಅನ್ನ ಮಾಡ್ಕೋಬೇಕು. ಸೊ ಅನ್ನಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಇವಾಗ ಅಮ್ಮಂಗೆ, ಆ್ಯಕ್ಚುಲಿ ಅಮ್ಮಂಗೆ ತುಂಬಾ ಇಷ್ಟ ನಾನು ಮಾಡೋ ಸಾಂಬಾರೆಲ್ಲ.
ಅವರಿಗೂ ಕಳಿಸ್ತೀನಿ ಅಂತ ಅಂದಿದ್ದೆ. ಬಟ್ ತುಂಬಾ ಲೇಟ್ ಆಯಿತು. ಹಾಗಾಗಿ ಬೇಗ ಅವರಿಗೆ ಕಳಿಸ್ಬಿಟ್ಟು ಆಮೇಲೆ ಅನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಸೊ ಬಾಕ್ಸಲ್ಲಿ ಹಾಕಿ ಕಳಿಸಿದೆ ನೋಡಿ.
ಬಿಸಿ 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 ಅನ್ನ ರೆಡಿಯಾಗಿದೆ. ಸಾಂಬಾರ್ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಆಹಾ, ಬಿಸಿ ಬಿಸಿ ಅನ್ನ. ನಂಗಂತೂ ಬಿಸಿ ಬಿಸಿ ಅನ್ನ ಇದ್ದಾಗ ಬಿಸಿ ಬಿಸಿ ಸಾರು ತುಪ್ಪ ಹಾಕೊಂಡು ತಿಂತಾ ಇದ್ರೆ ನಿಜವಾಗ್ಲೂ ನೋಡಿ, ತುಪ್ಪ ಬಿಸಿ ಬಿಸಿ ಅನ್ನದ ಜೊತೆಗೆ ಅದರಲ್ಲಿ ಸಾಂಬಾರಿಗೆ ಈ ತುಪ್ಪ ಇರಲೇಬೇಕು. ಇವಾಗ ಸಾಂಬಾರು ಹಾಕ್ಕೊಳ್ಳೋಣ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಟೇಸ್ಟ್ ನೋಡೋಣ ಹೇಗಿದೆ ಅಂತ ಹೇಳಿ. ನೋಡಿ, ಬಿಸಿ ಬಿಸಿ ಸಾಂಬಾರು, ಹಾಗೆ ಹಪ್ಪಳ, ನೆಂಚ್ಕೊಳ್ಳೋಕ್ಕೆ ಹಪ್ಪಳ. ಇದಿಷ್ಟು ಇದ್ಬಿಟ್ರೆ ಸಾಂಬಾರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಅನ್ನದ ಜೊತೆಗೆ. ನೋಡಿ, ಇವಾಗ ಟೇಸ್ಟ್ ನೋಡೋಣ ಹೇಗಿದೆ ಅಂತ ಹೇಳಿ.
ಇವಾಗ ಕಲಿಸ್ಕೊಂಡು ಟೇಸ್ಟ್ ಹೇಗಿದೆ ಅಂತ ನೋಡೋ ಟೈಮ್ ಬಂದಿದೆ. ಸೊ ನೀವು ಈ ರೆಸಿಪಿ ಖಂಡಿತ ಟ್ರೈ ಮಾಡಿ, ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಬಂದಿದ್ದೀನಿ. ಇವಾಗ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಈ ಥರ ಹಪ್ಪಳ, ಆಮ್ಲೆಟು ಏನಾದರೂ ಇದೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ನೆಂಚ್ಕೊಳ್ಳೋಕ್ಕೆ. ಹಾಂ ಹಾಂ, ಆ ತುಪ್ಪದ ಫ್ಲೇವರು, ಟೇಸ್ಟು, ಆಮೇಲೆ ತರಕಾರಿ ಹಾಕಿರೋದು, ಕ್ಯಾರೆಟು, ಬೀನ್ಸು, ತೊಂಡೆಕಾಯಿ, ಸೂಪರ್ ಟೇಸ್ಟಿ ಫ್ರೆಂಡ್ಸ್. ಈ ಹಪ್ಪಳ ಕೂಡ ನಾನೇ ಮನೇಲಿ ಮಾಡಿರೋದು. ಬೇಸಿಗೆ ಕಾಲದಲ್ಲಿ ಹಪ್ಪಳ ಮಾಡ್ಕೋತೀನಿ ನೋಡಿ. ಈ ಜನವರಿ ತನಕನೂ ಇನ್ನೂ ಇದ್ದಾವೆ ಹಪ್ಪಳ. ಸಖತ್ತಾಗಿರುತ್ತೆ. ನಾನು ಮಾಡೋ ಹಪ್ಪಳ ನಂಗೆ ತುಂಬ ಇಷ್ಟ. ಹಾಂ ಹಾಂ, ನಮ್ಮಮ್ಮನಿಗೂ ಕಳಿಸಿದ್ದೆ, ಹೇಗಿದೆ ಅಂತ ಅವ್ರಿಗೂ ಕೂಡ ಕಾಲ್ ಮಾಡಿ ಕೇಳಬೇಕು. ತೊಂಡೆಕಾಯಿ ನಿಜವಾಗ್ಲೂ ಫ್ರೆಂಡ್ಸ್, ಆ್ಯಕ್ಚುಲಿ ನಮ್ಮಮ್ಮಂಗೆ ನಾನು ಮಾಡೋ ಮೂಲಂಗಿ ಸಾರು, ನುಗ್ಗೆಕಾಯಿ ಸಾರು, ಸಾಂಬಾರು ತುಂಬ ಇಷ್ಟ ನಮ್ಮಮ್ಮಂಗೆ. ಸೊ ಈ ಸಾಂಬಾರು ಕೂಡ ಅವ್ರಿಗೆ ಇಷ್ಟ ಆಗಿರುತ್ತೆ, ನನಗೆ 100% ಗೊತ್ತು ಇಷ್ಟ ಆಗಿರುತ್ತೆ ಅಂತ ಹೇಳಿ. ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿದೆ ಸಾರು. ಸೊ ಈ ಥರ ನಾನು ಸಾಂಬಾರು ಮಾಡ್ತೀನಿ. ಖಂಡಿತ ನಿಮ್ಮೆಲ್ಲರಿಗೂ ಈ ರೆಸಿಪಿ, ಸಾಂಬಾರ್ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ನನ್ನ ವೀಡಿಯೋಸು ಜಾಸ್ತಿ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸೊ ನೀವು ಆದಷ್ಟು ಶೇರ್ ಮಾಡಿದ್ರೆ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಇವಾಗ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. ಇವಾಗ ಫುಲ್ ಪ್ಲೇಟ್ ಖಾಲಿ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye bye friends, take care.